ಸ್ನೇಹಿತರೆ, ಶುಭ ಸಂದರ್ಭಗಳಲ್ಲಿ ಮನೆಯ ಗೋಡೆಯ ಮೇಲೆ ಹಾಗೂ ಹೊಸ ವಸ್ತುಗಳನ್ನು ಖರೀದಿಸುವಾಗ ಅದರ ಮೇಲೆ ಪಂಚಾಂಗುಲಂಕ ಅಂದರೆ ಅಂಗೈ ಚಿಹ್ನೆಯನ್ನು ಹಾಕ್ತೀವಿ. ಈ ಅಂಗೈ ಚಿಹ್ನೆಯನ್ನು ನಾವು ಹಾಕೋದ್ರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳಿವೆ, ಅಂಗೈ ಚಿಹ್ನೆಯನ್ನು ಶಾಸ್ತ್ರೋಕ್ತವಾಗಿ ಹಾಕುವುದು ಹೇಗೆ, ಈ ಎಲ್ಲ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಭಾರತೀಯ ಸಂಪ್ರದಾಯ ಮತ್ತು ಪದ್ಧತಿಯಲ್ಲಿ ಪಂಚಾಂಗುಲಂಕಾಗೆ ವಿಶೇಷ ಮಹತ್ವವಿದೆ. ಈ ಪಂಚಾಂಗುಲಂಕ ಎನ್ನುವ ಪದ ಎರಡು ಶಬ್ದಗಳಿಂದ ಬಂದಿದೆ. ಅಂದರೆ ಇದರಲ್ಲಿ ಪಂಚ ಮತ್ತು ಅಂಗುಲ ಎನ್ನುವ ಎರಡು ಶಬ್ದಗಳಿವೆ. ಪಂಚ ಎಂದರೆ ಐದು, ಅಂಗುಲ ಎನ್ನುವ ಪದವು ಬೆರಳುಗಳ ಅರ್ಥವನ್ನು ನೀಡುತ್ತೆ. ಈ ಚಿಹ್ನೆಯಲ್ಲಿ ಅಂಗೈ ಸೇರಿದಂತೆ ಐದು ಬೆರಳುಗಳ ಅಚ್ಚು ಇರುತ್ತೆ. ಪಂಚಾಂಗುಲಂಕವನ್ನು ಹೆಚ್ಚಾಗಿ ಶುಭ ಅಥವಾ ಮಂಗಳಕರ ಸಂದರ್ಭದಲ್ಲಿ ಮನೆಯ ಗೋಡೆಯ ಮೇಲೆ, ಬಾಗಿಲಿನ ಮೇಲೆ, ದೇವರ ಕೋಣೆಯಲ್ಲಿ ಅಥವಾ ರಂಗೋಲಿ ಬಿಡಿಸುವಾಗ ಹಾಕ್ತೀವಿ. ಕೆಲವೊಂದು ಸಂಪ್ರದಾಯಗಳಲ್ಲಿ ನವ ವಿವಾಹಿತರು ಸೇರಿದ್ದ ಮನೆಯೊಳಗೆ ಬಂದಾಗ ಅವರ ಬಳಿ ಈ ಚಿಹ್ನೆಯನ್ನು ಹಾಕಿಸಲಾಗುತ್ತೆ. ಹಾಲಿನಲ್ಲಿ ಅಥವಾ ಅರಿಶಿನದ ನೀರಿನಲ್ಲಿ ಅವರ ಕೈಗಳನ್ನು ಇಟ್ಟು ಮನೆಯ ಗೋಡೆಯ ಮೇಲೆ ಈ ಚಿಹ್ನೆಯನ್ನು ಹಾಕಿಸ್ತೀವಿ. ಇದಲ್ಲದೆ ಹೊಸ ವಸ್ತುಗಳನ್ನು, ಅದರಲ್ಲೂ ವಾಹನ ಖರೀದಿಸಿದಾಗ, ಹೊಸ ಮನೆ ಗೃಹ ಪ್ರವೇಶ ಮಾಡಿದಾಗ ಈ ಚಿಹ್ನೆಯ ಗುರುತನ್ನು ಹಾಕಲಾಗುತ್ತೆ. ನಮ್ಮ ವಿವಿಧ ಧಾರ್ಮಿಕ ಗ್ರಂಥಗಳಲ್ಲಿ ಸಿದ್ಧಿಯನ್ನು ಪಡೆದುಕೊಳ್ಳುವುದಕ್ಕೆ ಈ ಪಂಚಾಂಗು ಪಂಚಾಂಗುಲಿ ದೇವಿಯನ್ನು ಪೂಜಿಸಬೇಕು ಅಂತ ಉಲ್ಲೇಖಿಸಲಾಗಿದೆ. ಈ ದೇವಿಯನ್ನು ಪೂಜಿಸುವ ಮೂಲಕ ಆರಾಧಕರು ವಾಕ್ಸಿದ್ಧಿಯನ್ನು ಪಡೀತಾರೆ. ಇದು ಜ್ಯೋತಿಷ್ಯ ನುಡಿಯುವ ಜನರಿಗೆ ತುಂಬಾನೇ ಮುಖ್ಯ. ಈ ದೇವಿಯು ಮೂರು ಕಾಲಗಳ ಜ್ಞಾನವನ್ನು ನೀಡೋದ್ರಿಂದ ಆಕೆಯ ತ್ರಿಕಾಲದರ್ಶಿನಿ ಅಂತಾನು ಕರೀತಾರೆ. ಈ ದೇವಿ ಅಂದರೆ ಪಂಚಾಂಗುಲಿ ದೇವಿ ಸಂಕೇತ ಪರಿಗಣಿಸಲಾಗುವ ಹಸ್ತ ಚಿಹ್ನೆಯನ್ನು ನಾವು ಶುಭ ಕಾರ್ಯಗಳಲ್ಲಿ ಬಳಸೋದು. ಈ ಚಿಹ್ನೆಯು ರಕ್ಷಣೆ, ಕೆಟ್ಟ ದೃಷ್ಟಿಯನ್ನು ತೆಗೆದುಹಾಕುತ್ತೆ, ಕೆಟ್ಟ ಶಕ್ತಿಗಳನ್ನು ದೂರವಿಡುತ್ತೆ. ಒಂದು ಪ್ರಾಚೀನ ಕಲ್ಲಿನ ಶಾಸನದ ಪ್ರಕಾರ ಪಾರ್ವತಿ ದೇವಿಯು ಈ ಅಂಗೈ ಚಿಹ್ನೆಯನ್ನು ಹಾಕಿದ್ದಳು. ಇದು ಪಂಚಾಂಗುಲಿ ದೇವಿಗೆ ಸಂಬಂಧಿಸಿದ ಪುರಾವೆ. ಇನ್ನು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾದ ಅರಿಶಿನ ಕುಂಕುಮವನ್ನು, ಅಕ್ಕಿಯ ಪುಡಿಯನ್ನು ಈ ಚಿ ಹಾಕೋದಕ್ಕೆ ಈ ಚಿಹ್ನೆಯನ್ನು ಹಾಕೋದಕ್ಕೆ ಬಳಸ್ತೀವಿ. ಸ್ವಲ್ಪ ನೀರಿಗೆ ಅರಿಶಿನ, ಕುಂಕುಮ, ಅಕ್ಕಿಯ ಪುಡಿಯನ್ನು ಹಾಕಿ ಮಿಶ್ರಣ ಮಾಡಿ. ಈ ಮಿಶ್ರಣ ತುಂಬ ನೀರಾಗಿಯೂ ಇರಬಾರ್ದು, ಗಟ್ಟಿಯಾಗಿಯೂ ಇರಬಾರ್ದು. ನಾವು ಅದರಲ್ಲಿ ಕೈಯನ್ನು ಇಟ್ಟಾಗ ಅದು ಕೈಯಲ್ಲಿ ಅಂಟಿಕೊಳ್ಳುವಷ್ಟು ಹದವಾಗಿರಬೇಕು. ಅದರಲ್ಲಿ ನಮ್ಮ ಅಂಗೈಯನ್ನು ಅದ್ದಿ ನಂತರ ಅದನ್ನು ನೇರವಾಗಿ ಗೋಡೆಯ ಮೇಲೆ, ಬಾಗಿಲಿನ ಮೇಲೆ ಅಥವಾ ನೆಲದ ಮೇಲೆ ಹಾಕಲಾಗುತ್ತೆ. ನಮ್ಮ ಅಂಗೈ ಮತ್ತು ಬೆರಳುಗಳಿಂದ ಪಂಚಾಂಗುಲಂಕ ಸೃಷ್ಟಿಯಾಗುತ್ತೆ. ಈ ಚಿಹ್ನೆಯಲ್ಲಿ ಐದು ಬೆರಳುಗಳು ಇರೋದ್ರಿಂದ ಅದನ್ನು ಶುಭ ಮತ್ತು ಮಂಗಳಕರ ಅಂತ ಕರೀತಾರೆ. ಇನ್ನು ಹಿಂದೂ ಧರ್ಮದ ಪ್ರವ ಸಂದರ್ಭದಲ್ಲಿ ಹಿಂದೂ ಧರ್ಮದಲ್ಲಿ ಮಂಗಳಕರ ಸಂದರ್ಭದಲ್ಲಿ ಭಾರತದ ಅತಿ ಹೆಚ್ಚಿನ ಸಂಪ್ರದಾಯಗಳಲ್ಲಿ ಈ ಚಿಹ್ನೆಯನ್ನು ಹಾಕಲಾಗುತ್ತೆ.
ಕುಟುಂಬದಲ್ಲಿ ಮಗು ಜನಿಸಿದಾಗ ಮನೆಯ ಮುಖ್ಯದ್ವಾರದ ಮೇಲೆ, ಮದುವೆಯಾಗಿ ವಧುವರರು ಮೊದಲು ಮನೆಗೆ ಬಂದಾಗ ಗೋಡೆಯ ಗೋಡೆಯ ಮೇಲೆ, ಗೃಹ ಪ್ರವೇಶದ ಸಂದರ್ಭದಲ್ಲಿ ದಂಪತಿಗಳ ಹಸ್ತವನ್ನು ಹಾಕಲಾಗುತ್ತೆ. ನಾಮಕರಣ, ದೀಪಾವಳಿ, ಹೊಸ ಸಂವತ್ಸರದ ಆರಂಭಗಳಲ್ಲಿಯೂ ಈ ಚಿಹ್ನೆಯನ್ನು ಹಾಕಲಾಗುತ್ತೆ. ಶಕ್ತಿ ದೇವಿಯನ್ನು ಪೂಜೆ ಮಾಡುವಂತಹ ಸಮಯದಲ್ಲಿ ಈ ಅಂಗೈ ಚಿಹ್ನೆಯನ್ನು ಬಳಸಲಾಗುತ್ತೆ. ಈ ಚಿಹ್ನೆಯಲ್ಲಿ ಸಪ್ತ ಮಾತೃಕೆಯ ಸಾಂಕೇತಿಕ ಉಪಸ್ಥಿತಿ ಇದೆ ಅಂತ ಹೇಳಲಾಗುತ್ತೆ. ಕೆಲವೊಂದು ಮನೆಗಳಲ್ಲಿ ಒಂದು ಅಂಗೈ ಚಿಹ್ನೆಯನ್ನು ಹಾಕಿದರೆ ಕೆಲವು ಮನೆಗಳಲ್ಲಿ ಎರಡು ಅಂಗೈಗಳ ಚಿಹ್ನೆಯನ್ನು ಹಾಕ್ತಾರೆ. ಈ ರೀತಿ ಹಾಕೋದ್ರಿಂದ ನಕಾರಾತ್ಮಕ ಶಕ್ತಿ ಪ್ರವೇಶಿಸುವುದಿಲ್ಲ ಅನ್ನೋದು ನಂಬಿಕೆ. ಕೆಟ್ಟ ದೃಷ್ಟಿ ಮನೆಯ ಮೇಲೆ ಬೀಳೋದಿಲ್ಲ. ಮನೆಯ ವಿವಿಧ ಭಾಗಗಳಲ್ಲಿ ಈ ಅಂಗೈ ಚಿಹ್ನೆ ಹಾಕುವುದು ಶುಭ ಮತ್ತು ಮಂಗಳಕರ ಅಂತ ಹೇಳಲಾಗುತ್ತೆ. ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಯಾವಾಗ ಈ ಚಿಹ್ನೆಯನ್ನು ಹಾಕಿದ್ದೀರಾ, ಹಾಕಿದರೆ ಯಾವಾಗ ಹಾಕಿದ್ದೀವಿ ಅಂತ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಮುಂದಿನ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಧನ್ಯವಾದಗಳು.